ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಕನ್ನಡ ಕಿರುತೆರೆ ಇತಿಹಾಸದಲ್ಲಿ ಕಳೆದ ಬಾರಿಯ ಬಿಗ್ ಬಾಸ್ ಸೀಸನ್ನಷ್ಟು ಹಿಟ್ ಆಗಿದ್ದು ಮತ್ಯಾವ ಸೀಸನ್ನಲ್ಲೂ ಸಕ್ಸಸ್ ಆಗಿರಲಿಲ್ಲ. ಕನ್ನಡದಲ್ಲಿ ಬಿಗ್ ಬಾಸ್ ಶುರುವಾಗಿ ಒಟ್ಟು ಎಂಟು ಸೀಸನ್ ಆಗಿದೆ. ಆದರೆ ಕಳೆದ ಬಾರಿಯಷ್ಟು ಜನ ಮೆಚ್ಚುಗೆ ಯಾವತ್ತೂ ಸಿಕ್ಕಿರಲಿಲ್ಲ. ಅದರಲ್ಲೂ ಸಂಗೀತ ಹಾಗೂ ವಿನಯ್ ಕಾಂಬಿನೇಷನ್ ನೋಡೋದಿಕ್ಕೆ ಅಂತಾನೆ ಬಿಗ್ ಬಾಸ್ ಫ್ಯಾನ್ಸ್ಗಳು ಹುಟ್ಕೊಂಡಿದ್ರು. ರಾತ್ರಿ ಒಂಬತ್ತುವರೆ ಆದರೆ ಸಾಕು, ಒಂದಿನಾನೂ ಮಿಸ್ ಮಾಡದೆ ನೋಡುವಂಥ ಅಭಿಮಾನಿಗಳಿದ್ರು. ಬಿಗ್ ಬಾಸ್ ಮನೆಯಲ್ಲಿ ಏನೇ ನಡೆದ್ರೂ ಸೋಷಿಯಲ್ ಮೀಡಿಯಾದಲ್ಲಿ ಅದು ಚರ್ಚೆ ಆಗ್ತಾ ಇತ್ತು. ಅವ್ರು ಹೀಗೆ ಇವ್ರು ಹೀಗೆ ಅಂತ ಅವರವರ ಫ್ಯಾನ್ಸ್ಗಳೇ ಕಾಲ್ಕಿಡಿದು ಜಗಳ ಮಾಡ್ತಾ ಇದ್ರು. ಕಲರ್ಸ್ ಕನ್ನಡ ವಾಹಿನಿ ಕೂಡ ಈ ಹಿಂದೆ ಮಾಡದಷ್ಟು ಲಾಭವನ್ನ ಕಳೆದ ಬಾರಿ ಮಾಡಿಕೊಂಡಿತ್ತು. ಹೀಗಾಗಿ ಬಿಗ್ ಬಾಸ್ ಮತ್ತೆ ಯಾವಾಗ ಶುರುವಾಗುತ್ತೆ ಅಂತ ಕಾಯ್ತಾ ಇರೋ ಅಭಿಮಾನಿಗಳೇ ಹೆಚ್ಚಿದ್ದಾರೆ. ಅವರಿಗೆಲ್ಲ ಈಗ ಗುಡ್ ನ್ಯೂಸ್ ಸಿಕ್ಕಿದೆ. ಸದ್ಯದಲ್ಲೇ ಬಿಗ್ ಬಾಸ್ season eleven ಶುರು ಮಾಡೋದಕ್ಕೆ ಕಲರ್ಸ್ ಕನ್ನಡ ತಂಡ ಸಕಲ ತಯಾರಿ ಮಾಡಿಕೊಂಡಿದೆ. ಹಾಗಾದ್ರೆ ಬಿಗ್ ಬಾಸ್ ಶುರುವಾಗೋದು ಯಾವಾಗ? ಈ ಬಾರಿ big boss O T T ಇರಲ್ವಾ? ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಪ್ರತಿ ವರ್ಷ ಸೆಪ್ಟೆಂಬರ್ ತಿಂಗಳ ಅಂತ್ಯದಲ್ಲಿ ಅಥವಾ ಅಕ್ಟೋಬರ್ ತಿಂಗಳಲ್ಲಿ biggboss Kannada ಶುರುವಾಗೋದು. ಕೋವಿಡ್ ಟೈಮ್ನಲ್ಲಿ ಮಾತ್ರ ಸೀಸನ್ ಶುರುವಾಗೋದು ಸ್ವಲ್ಪ ತಡ ಆಗಿತ್ತು. ಆದರೆ ಈ ಬಾರಿ ಕಳೆದ ಬಾರಿಗಿಂತಲೂ ಸ್ವಲ್ಪ ಬೇಗನೆ ಬಿಗ್ ಬಾಸ್ ಸೀಸನ್ ಹನ್ನೊಂದನ್ನು ಶುರು ಮಾಡೋದಕ್ಕೆ ಬಿಗ್ ಬಾಸ್ ಟೀಮ್ ಪ್ಲಾನ್ ಮಾಡಿಕೊಂಡಿದೆ. ಬಿಗ್ ಬಾಸ್ ಬಗ್ಗೆ ಜನರ ಮನಸ್ಸಲ್ಲಿ ಹೆಚ್ಚು ಆಸಕ್ತಿ ಇರುವಾಗಲೇ ಪ್ರಸಾರ ಮಾಡಿದ್ರೆ ನಮಗೆ ವರ್ಕೌಟ್ ಆಗುತ್ತೆ ಅನ್ನೋ ಲೆಕ್ಕಾಚಾರ ಹಾಕ್ಕೊಂಡಿದೆ. ಇದೊಂಥರ ಲಾಭ ಕೂಡ ಆಗುತ್ತೆ. ಯಾಕಂದ್ರೆ ಬಿಗ್ ಬಾಸ್ ಬಗ್ಗೆ ಜನರಿಗೆ ಇರೋ ಕ್ರೇಜ್ ಇನ್ನೂ ಕಮ್ಮಿಯಾಗಿಲ್ಲ. ಸೀಸನ್ ಹತ್ತರ ಅಭ್ಯರ್ಥಿಗಳು ಎಲ್ಲೇ ಹೋದ್ರೂ ಈಗಲೂ ಅದೇ ಅಭಿಮಾನ ತೋರಿಸ್ತಿದ್ದಾರೆ. ಹಿಂದೆ ಯಾವ ಸೀಸನ್ನ ಅಭ್ಯರ್ಥಿಗಳಿಗೆ ಸಿಗದಷ್ಟು ಪ್ರೀತಿ ವಿಶ್ವಾಸವನ್ನ ಕಳೆದ ಸೀಸನ್ನ ಅಭ್ಯರ್ಥಿಗಳು ಪಡ್ಕೊಂಡಿದ್ದಾರೆ. ಹೀಗಾಗಿ ಬಿಗ್ ಬಾಸ್ ಸೀಸನ್ ಹನ್ನೊಂದು ಶುರುವಾಗೋದಕ್ಕೆ ವೇದಿಕೆ ಸಜ್ಜಾಗಿದೆ. ಆತ್ಮೀಯರೇ, ನಮಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ಮುಂದಿನ ತಿಂಗಳ ಅಂತ್ಯದಲ್ಲಿ ಬಿಗ್ ಬಾಸ್ ಶುರುವಾಗೋ ಸಾಧ್ಯತೆ ಇದೆ. ಈಗಾಗಲೇ ಬಿಗ್ ಬಾಸ್ ಮನೆಯಲ್ಲಿ ಸಕಲ ತಯಾರಿ ಕೂಡ ಶುರುವಾಗಿದೆಯಂತೆ. ಬಿಗ್ ಬಾಸ್ ಸೀಸನ್ ಹತ್ತು ಮುಗಿದ ಮೇಲೆ ಅದನ್ನ ಹಾಗೆ ಕ್ಲೋಸ್ ಮಾಡಲಾಗಿತ್ತು. ಅಲ್ಲಿ ಯಾವುದೇ ರೀತಿಯ ಕೆಲಸ ಕೂಡ ಆಗ್ತಾ ಇರಲಿಲ್ಲ. ಆ ಸೆಟ್ಟನ್ನ ಯಾವುದಕ್ಕೂ ಬಳಸ್ಕೊಂಡಿರ್ಲಿಲ್ಲ. ಹೀಗಾಗಿ ಬಿಗ್ ಬಾಸ್ ಮನೆಯ ಸೆಟ್ನಲ್ಲಿ ಕೆಲವೊಂದಿಷ್ಟು ಬದಲಾವಣೆ ಮಾಡ್ತಿದ್ದಾರಂತೆ. ಈಗಾಗಲೇ ಕೆಲಸಗಳು ಸಹ ಶುರುವಾಗಿದ್ದು ಅತಿ ವೇಗದಲ್ಲೇ ಕೆಲಸ ಮಾಡಿ ಮುಗಿಸೋ ಟಾರ್ಗೆಟ್ ಕೊಟ್ಟಿದ್ದಾರಂತೆ. ಬಿಗ್ ಬಾಸ್ ಶೋ ಕನ್ನಡದಲ್ಲಿ ಅತಿ ದೊಡ್ಡದಾದ ರಿಯಾಲಿಟಿ ಶೋ. ಬಿಗ್ ಬಾಸ್ ಶುರು ಮಾಡಬೇಕು ಅಂದ್ರೆ ಸಾಕಷ್ಟು ಸಮಯ, ಶ್ರಮ ಬೇಕು. ಮೊದಲು ಅಭ್ಯರ್ಥಿಗಳ ಆಯ್ಕೆ ಆಗಬೇಕು, ಮನೆ ರೆಡಿ ಆಗಬೇಕು, ಇನ್ನುಳಿದಂತೆ ಒಂದಷ್ಟು ಕೆಲಸಗಳು ಆಗಬೇಕಿದೆ.
ಪ್ರತಿ ಸೀಸನ್ ಶುರುವಾದಾಗಲೂ ಸುಮಾರು ಎಂಟು ಹತ್ತು ಕೋಟಿ ಹಣವನ್ನ ಒಂದು ಸೀಸನ್ಗೆ ಖರ್ಚು ಮಾಡ್ತಾರೆ ಅನ್ನೋ ಮಾಹಿತಿ ಇದೆ. ಅದರಲ್ಲೂ ಈ ಬಾರಿ ವಿಭಿನ್ನವಾಗಿ ಶೋ ಮಾಡೋದಕ್ಕೆ ಬಿಗ್ ಬಾಸ್ ಟೀಮ್ ಪ್ಲಾನ್ ಮಾಡ್ಕೊಂಡಿದೆಯಂತೆ. ಆತ್ಮೀಯರೇ, ಪ್ರತಿ ಬಾರಿ ಬಿಗ್ ಬಾಸ್ ಶುರುವಾಗೋ ಒಂದು ತಿಂಗಳ ಮುಂಚಿನಿಂದಲೇ ಅಭ್ಯರ್ಥಿಗಳ ಆಯ್ಕೆ ಶುರುವಾಗುತ್ತೆ. ಬಿಗ್ ಬಾಸ್ ಮನೆಗೆ ಕಾಲಿಡುವವರೆಗೂ ಅಭ್ಯರ್ಥಿಗಳು ಯಾರು ಅನ್ನೋ ಗುಟ್ಟು ಬಿಟ್ಕೊಡಲ್ಲ. ಹೀಗಾಗಿ ಈ ಬಾರಿಯ ಬಿಗ್ ಬಾಸ್ಗೆ ಈಗಾಗಲೇ ಅಭ್ಯರ್ಥಿಗಳ ಆಯ್ಕೆ ಶುರುವಾಗಿದೆಯಂತೆ. ಇದರಲ್ಲಿ ತುಕಾಲಿ ಸಂತೋಷ್ ಪತ್ನಿ ಮಾನಸ ಹೆಸರು ಮುಂಚೂಣಿಯಲ್ಲಿದೆಯಂತೆ. ಮಾನಸ ಅವರ ಕಾಮಿಡಿ, ಅವರ ನೇರ ನುಡಿ ಮಾತುಗಳನ್ನ ಅಭಿಮಾನಿಗಳು ತುಂಬಾನೇ ಮೆಚ್ಕೊಂಡಿದ್ದಾರೆ. ಗಿಚ್ಚಿ ಗಿಲಿಗಿಲಿ ಕಾರ್ಯಕ್ರಮದಲ್ಲೂ ಮಾನಸ ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ದಾರೆ. ಕಳೆದ ಬಾರಿ ಗಂಡನನ್ನ ನೋಡೋದಕ್ಕೆ ಅಂತ ಬಿಗ್ ಬಾಸ್ಗೆ ಬಂದಿದ್ದಾಗ ಗಂಡ ಹೆಂಡತಿ ಜೋಡಿ ನೋಡಿ ಎಲ್ಲರೂ ಫಿದಾಗಿ ಹೋಗಿದ್ರು. ತುಕಾಲಿ ಸಂತೋಷ್ ಬದಲಿಗೆ ಅವರ ಹೆಂಡತಿನೇ ಬರಬೇಕಿತ್ತು ಅಂತ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಮಾಡ್ತಾ ಇದ್ರು. ಅಷ್ಟೇ ಅಲ್ಲ, ಮುಂದಿನ ಬಾರಿ ಮಾನಸ ಬಿಗ್ ಬಾಸ್ಗೆ ಬರೋದು ಕನ್ಫರ್ಮ್ ಬಿಡಿ ಅಂತ ಒಂದು ವರ್ಷದ ಹಿಂದೆನೇ ಚರ್ಚೆ ಶುರು ಮಾಡಿದ್ರು. ಅದೀಗ ಸತ್ಯ ಆಗಿದೆ. ತುಕಾಲಿ ಸಂತು ಪತ್ನಿ ಮಾನಸ ಈ ಬಾರಿ ಬಿಗ್ ಬಾಸ್ಗೆ ಹೋಗೋದು ಬಹುತೇಕ ಕನ್ಫರ್ಮ್ ಆಗಿದೆ. ಇನ್ನು ರೀಲ್ಸ್ ರಾಣಿ ಬಿಂದುಗೌಡ ಮತ್ತು ಭೂಮಿಗೌಡಗೆ ಕರೆ ಹೋಗಿದೆಯಂತೆ. ಕಳೆದ ಬಾರಿಯೇ ಇವರಿಬ್ಬರಿಗೆ ಬಿಗ್ ಬಾಸ್ ಮನೆಯ ಆಫರ್ ನೀಡಲಾಗಿತ್ತು. ಆದ್ರೆ ಅದ್ಯಾಕೋ ಒಪ್ಕೊಂಡಿರ್ಲಿಲ್ಲ. ಈ ಬಾರಿ ಮತ್ತೆ ಆಫರ್ ನೀಡಲಾಗಿದ್ದು ಬರೋ ಸಾಧ್ಯತೆ ಹೆಚ್ಚಾಗಿದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.